ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋ ಇಪ್ಪತ್ತೇಳನೇ ತಾರೀಕು ಜನವರಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ B M T C bus electric bus ಹೊಸದಾಗಿ ಬಂದಿರತಕ್ಕಂಥ, ಇತ್ತೀಚೆಗೆ ಕೆಲವು ತಿಂಗಳುಗಳಲ್ಲಿ ಬಂದಿರತಕ್ಕಂಥ ಎಲೆಕ್ಟ್ರಿಕ್ ಬಸ್ನಲ್ಲಿ ನಡೆದಿರುವಂಥ ಘಟನೆ ಇದು. ಹದಿನಾರನೇ depot, B M T C ಹದಿನಾರನೇ ಡಿಪೋಗೆ ಸೇರಿದ ಬಸ್ ಇದು ಅಂತ ಗೊತ್ತಾಗಿದೆ. ಆ ನಿರ್ವಾಹಕಿ ಅವರಿಗೆ ಕಾಲು ಫ್ರ್ಯಾಕ್ಚರ್ ಆಗಿದೆ ಅನ್ನೋ ಅಂಥ ಮಾಹಿತಿ ಬಂತು. ಅದು ಎಷ್ಟು ದೊಡ್ಡ ಮಟ್ಟದಲ್ಲಾಗಿದೆ ಏನು ಅವರಿಗೆ ಅಂತ ಅನ್ನೋದು ಗೊತ್ತಾಗಲಿಲ್ಲ. ಆದರೆ ನೋಡಿ, ಇಷ್ಟು ಜೋರು ಮಟ್ಟದಲ್ಲಿ ಬ್ರೇಕ್ ಹಾಕಿದ್ರೆ ಇನ್ನು ಯಾವ ಥರ. ಈಗ ಅವರೊಬ್ಬರು ನಿಂತಿದ್ದರು ಸದ್ಯ ಬಸ್ಸಲ್ಲಿ ನೋಡಿ, ಅವರು ನಿರ್ವಾಹಕರೊಬ್ಬರೇ ನಿಂತಿದ್ದವರು, ಬಾಕಿಯವರೆಲ್ಲ ಕೂತಿದ್ದಾರೆ. ಆ ಬ್ರೇಕ್ ಹಾಕಿದ ಫೋರ್ಸ್ಗೆ ಕುಂತಿದ್ದವರೇ ನೋಡಿ ಎಷ್ಟು ಅಲ್ಗಾಡಿದ್ದಾರೆ ಅಂದರೆ, ಆ ಮಟ್ಟದಲ್ಲಿ ಬ್ರೇಕ್ ಹಾಕಬೇಕಾದ್ರೆ ಏನು ಕಾರಣ? ಚಾಲಕರು ಬೇರೆ ಏನಾದರೂ ಅಡ್ಡ ಬಂತ? ಏನು ಏನೇ ಅಡ್ಡ ಬಂದ್ರೂ ಒಂದು ಇದೇನು ಜಾಗರ ಅಜಾಗರೂಕತೆ ಚಾಲನೆನಾ ಅಥವಾ ಬೇರೆ ಸಂದರ್ಭ ಏನು ಬಂತು? ಈಗ ಆ ನಿರ್ವಾಹಕಿ ಪಾಪ ಅವ್ರಿಗೆ ಏನು. ಈ ಎಲೆಕ್ಟ್ರಿಕ್ ಬಸ್ನಲ್ಲಿ ಈಗಾಗಲೇ ಇದೇ ಡಿಪೋದಲ್ಲಿ ಒಬ್ಬರು ಜೆಂಟ್ಸ್ ಕಂಡ ಕಂಡಕ್ಟ್ರು ಕೂಡ ಇದೇ ಥರ ಬಿದ್ದು ಅವ್ರಿಗೂ ಏನೋ ಒಂದು ಸಣ್ಣ ಪ್ರಮಾಣದಲ್ಲಿ ತೊಂದರೆ ಆಗಿತ್ತು ಅನ್ನೋ ವಿಷಯ ಮಾಹಿತಿ ಬಂತು. ಆದರೆ ಈ ಥರ ಪದೇ ಪದೇ ಆಗ್ತಾರೆ, ಎಲೆಕ್ಟ್ರಿಕ್ ಬಸ್ಸಲ್ಲೇ ಈ ಥರ ಪದೇ ಪದೇ ಆಗ್ತಾಯಿದೆ ಅನ್ನೋದಕ್ಕೆ ಏನು ಕಾರಣ? ಇದು ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ಬಂದಿದೆಯಾ, ಬಂದಿಲ್ವಾ? ಬಂದಿದ್ದರೆ ಅವರು ಸೂಕ್ತ ಕ್ರಮ ಏನು ಕೈಗೊಂಡಿದ್ದಾರೆ? ಯಾಕೆ ಹಿಂಗೆ ಆಗ್ತಾಯಿದೆ? ಈ ಎಲೆಕ್ಟ್ರಿಕ್ ಬಸ್ಸು ಇಷ್ಟು ವೇಗವಾಗಿ ಬ್ರೇಕ್ ಬ್ರೇಕ್ ಹಾಕೋದ್ರಿಂದ ಆಗ್ತಾರೋ ಅನಾಹುತನೇ ಜಾಸ್ತಿ ಆಗಿದೆ ಇವಾಗ. ಅತಿಯಾದ ಅತಿವೇಗ ಚಾಲನೆ, ಈಗೇನಕ್ಕೇನು ಬರೀ ಎಕ್ಸ್ಲೇಟ್ರ್ ಮತ್ತು ಬ್ರೇಕ್ ಇದೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಈ ಮಟ್ಟದಲ್ಲಿ ಈ ಮಟ್ಟದಲ್ಲಿ ಹಿಂಗೆ ಆಗ್ತಾ ಇದೆಯಾ ಅಥವಾ ಏನು, ಯಾವ ಅಜಾಗರೂಕತೆಯಿಂದ ಆಗ್ತದೆ? ಪ್ರತಿ ಸ ಏನಾದರೂ ಆಗಲಿ, ಪಾಪ ಹೆಣ್ಮಗಳು ನಿರ್ವಾಹಕಿ ನೋಡಿ, ಆ ಥರ ಬಿದ್ದವರು ಅಟ್ಲೀಸ್ಟ್ ಹೇಗೆ ತಲೆಗೇನೋ ಇನ್ನೇನಾದರೂ ಭುಜಕ್ಕೆ ಕೆಲವೊಂದು ಸೂಕ್ಷ್ಮ ಪ್ರದೇಶಗಳಿಗೆ ಮಂಡಿ ಚಿಪ್ಪು ಈ ಥರ ಒಡೆದೇನಾದರೂ ತೊಂದರೆ ಆಗಿದ್ದರೆ ಅವ್ರ ಜೀವನಕ್ಕೆ ಯಾರು ಆಧಾರ ಆಗ್ತಾಯಿದ್ರು? ಪ್ರಸ್ತುತ ಕಾರ್ಮಿಕರು ತುಂಬ ನೋವು ಅನುಭವಿಸ್ತಾ ಇದ್ದಾರೆ ಈ ಪ್ರಸ್ತುತ ಈ ಸಾರಿಗೆ ಇಲಾಖೆಯಲ್ಲಿ ಕ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು. ಇದು ದಯವಿಟ್ಟು ಇದು ನಿಲ್ಲಬೇಕು. ಅದು ಅಜಾಗರೂಕತೆಯಿಂದ ನಡೀತಾ ಇದ್ದರೆ ಇದು ಸ್ಟಾಪ್ ಮಾಡೋದ್ರ ಬಗ್ಗೆ ಅವ್ರಿಗೆ ಸೂಕ್ತವಾಗಿ ಅವರಿಗೆ ತರಬೇತಿ ಕೊಟ್ಟು ಯಾವ ರೀತಿ ಎಂಥ ಸಂದರ್ಭ ಆಗಲಿ, ಬಸ್ ಒಳಗಡೆ ಇರೋರೇ ಈ ರೀತಿ ಅನಾಹುತ ಆಗ್ತಾ ಇದೆ ಅಂದರೆ ಬಸ್ ಹೊರಗಡೆ ಇರೋರ ಗತಿ ಏನಾಗಾದ್ರೆ ಇವ್ರಿಗೆ? ದಯವಿಟ್ಟು ಇದು ಸೂಕ್ತ ಅಧಿಕಾರಿಗಳು ಇದ್ರ ಬಗ್ಗೆ ಗಮನ ವಹಿಸಬೇಕು. ಇದು ಸಾರ್ವಜನಿಕರ ಪರವಾಗಿ ಕೇಳ್ಕೊಳ್ತಾ ಇದ್ದೀವಿ, ಕಾರ್ಮಿಕರಾಗಲಿ ಯಾರೇ ಆಗಲಿ. ಈ ನಿರ್ವಾಹಕಿ ಜಾಗದಲ್ಲಿ ಇನ್ನೊಂದು ಐದಾರು ಜನ ನಿಂತಿದ್ದು ಅವ್ರಿಗೂ ಇದೇ ರೀತಿ ಬಿದ್ದು ಅವ್ರಿಗೂ ದೊಡ್ಡ ಮಟ್ಟ ಪ್ರಮಾಣದಲ್ಲಾಗಿದ್ದರೆ ಇದಕ್ಕೆಲ್ಲ ಯಾರು ಹೊಣೆ? ಅವ್ರ ಜೀವನಕ್ಕೆ ಯಾರು ಹೊಣೆ? ಇದು ನಿಲ್ಲಬೇಕು. ದಯವಿಟ್ಟು ಇದ್ರ ಬಗ್ಗೆ ಗಮನ ತಗೊಂಡು ಇದು ರಿಪೀಟ್ ಆಗಬಾರ್ದು, ಇದು ನಿಲ್ಲುವಂತೆ ಇದು ದಯವಿಟ್ಟು ಎಲ್ಲರೂ ಶೇರ್ ಮಾಡಬೇಕು. ಇದನ್ನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಲುಪುವವರೆಗೂ ದಯವಿಟ್ಟು ಶೇರ್ ಮಾಡಿ. ಹೆಚ್ಚಿನ ಮಟ್ಟದಲ್ಲಿ ಇದು ಈ ನಿರ್ವಾಹಕಿಗೆ ಆಗಿರೋದೇ ಕೊನೆ ಆಗಬೇಕು. ಪಾಪ ಅಯ್ಯೋ ಅನಿಸುತ್ತೆ ಅವ್ರು ಬಿದ್ದಿರೋದು ನೋಡಿದ್ರೆ. ಅವ್ರ ಪುಣ್ಯ ಚೆನ್ನಾಗಿತ್ತು ಅನಿಸುತ್ತೆ, ಏನು ದೊಡ್ಡ ಮಟ್ಟದಲ್ಲಿ ಪ್ರಾಣಕ್ಕೆ ತೊಂದರೆ ಆಗಲಿಲ್ಲ. ಇನ್ನೇನಾದರೂ ದೊಡ್ಡ ಮಟ್ಟದಲ್ಲಿ ತಲೆಗೆ ಏಟು ಬಿದ್ದು ಕೋಮಾಗೆ ಹೋಗಿದ್ದಿದ್ರೆ ಅವ್ರ ಜೀವನಕ್ಕೆ ಅವ್ರ ಹೆಂಡ್ತಿ, ಅವ್ರ ಗಂಡ ಮ ಗಂಡ ಮಕ್ಕಳು, ಅವ್ರ ತಂದೆ ತಾಯಿ, ಅತ್ತೆ ಮಾವ ಅವ್ರಿಗೆಲ್ಲ ಯಾರು ಜವಾಬ್ದಾರಿಯಾಗಿ ಅವ್ರನ್ನ ಆರೈಕೆ ಮಾಡ್ತಿದ್ದವ್ರು? ಈ ಈಕೆ ಕೆಳಗಡೆ ಎಷ್ಟು ಜನ ಅವಲಂಬಿತರಾಗಿದ್ದಾರೋ ಅವ್ರಿಗೆ ಯಾರು ಹೊಣೆ ಸ್ವಾಮಿ? ದಯವಿಟ್ಟು ಈ ಬೇಜವಾಬ್ದಾರಿತನ ಬೇಡ. ದಯವಿಟ್ಟು ಎಲ್ಲರೂ ಇದನ್ನು ಶೇರ್ ಮಾಡಿ ದಯವಿಟ್ಟು.